ರಾಮ ಲಕ್ಷ್ಮಣ ಭರತರಂತಿದ್ದರು ರಾಜ್ ಸೋದರರು. ಆದರೆ ಈ ಸೋದರರ ನಡುವಿನ ಬಂಧವನ್ನು ವಿಧಿ ಒಡೆದು ಹಾಕಿದೆ. ಈ ಮೂಲಕ ಕನಸೊಂದು ಅಪೂರ್ಣವಾಗಿಯೇ ಉಳಿದುಕೊಂಡಿದೆ. ಅಣ್ಣಾವ್ರ ಮಕ್ಕಳನ್ನ ಜೊತೆಯಲ್ಲಿ ತೆರೆ ಮೇಲೆ ನೋಡಬೇಕೆಂಬ ಆಸೆ ಆಸೆಯಾಗಿಯೇ ಉಳಿದು ಹೋಗಿದೆ. ದಶಕದ ಹಿಂದೆ ಪಟ್ಟಾಭಿರಾಮ ಕನಸನ್ನ ಕಂಡಿದ್ದರು. ಅಣ್ಣಾವ್ರ ಕುಟುಂಬದ ಎಲ್ಲನ್ನೂ ಹಾಕಿಕೊಂಡು ಅಂದ್ರೆ ಡಾ ರಾಜ್, ಶಿವಣ್ಣ, ರಾಘಣ್ಣ ಹಾಗೂ ಪುನೀತ್ ಅವರನ್ನ ಹಾಕಿಕೊಂಡು ಸಿನಿಮಾ ಮಾಡಬೇಕೆಂಬ ಕನಸು ಅದು. ಆ ಕನಸಿನ ಹೆಸರು ಭರತೇಶ ವೈಭವ. ಆ ಕಾಲಕ್ಕೆ ಸಿಕ್ಕಾಪಟ್ಟೆ ಸದ್ದು ಮಾಡಿದ್ದ ಸುದ್ದಿ ಇದು. ಯಾಕಂದ್ರೆ ಎಲ್ಲವೂ ನಿಕ್ಕಿಯಾಗಿತ್ತು, ಜಾಹೀರಾತನ್ನು ನೀಡಿಯಾಗಿತ್ತು. ಇನ್ನೇನು ಚಿತ್ರ ಆರಂಭವಾಗುವುದಷ್ಟೇ ಬಾಕಿ ಇತ್ತು. ಆದ್ರೆ ಅದು ಆಗಲೇ ಇಲ್ಲ. ಹಾಗಂತ ಮತ್ತೆಂದೂ ಪ್ರಯತ್ನ ನಡಿಲೇ ಇಲ್ಲ ಅನ್ನೋ ಇಲ್ಲ. ಪ್ರಯತ್ನ ಅಂದಿನಿಂದ ನಿರಂತರವಾಗಿಯೇ ನಡೀತಾನೇ ಇತ್ತು. ಇದಕ್ಕೆ ಉದಾಹರಣೆ ಎನ್ನುವಂತೆ ಕಾರ್ಪೊರೇಟ್ ಸಂಸ್ಥೆಯೊಂದು ಅಣ್ಣಾವ್ರ ಮಕ್ಕಳಿಗಾಗಿ ಸಿನಿಮಾ ಮಾಡಲು ಮುಂದೆಯೂ ಬಂದಿತ್ತು. ಈ ಮೂವರನ್ನು ಒಟ್ಟಿಗೆ ತೆರೆ ಮೇಲೆ ತರಲು ದೊಡ್ಡ ಮೊತ್ತದ ಬಂಡವಾಳ ಬೇಕಾಗಿತ್ತು. ಅಷ್ಟು ಬಂಡವಾಳ ಹೂಡಲು ಆ ಕಾರ್ಪೊರೇಟ್ ಸಂಸ್ಥೆ ತಯಾರಿತ್ತು. ಆ ಕಾರ್ಪೊರೇಟ್ ಸಂಸ್ಥೆ ಪತ್ರಿಕಾಗೋಷ್ಠಿ ಕರೆದು ಸಿನಿಮಾ ಘೋಷಿಸಿತ್ತು ಕೂಡ. ಆ ಪತ್ರಿಕಾಗೋಷ್ಠಿಯಲ್ಲಿ ಶಿವಣ್ಣ, ರಾಘಣ್ಣ, ಅಪ್ಪು ಸಹ ಭಾಗವಹಿಸಿದ್ದರು. ಆದರೆ ಆ ಸಿನಿಮಾ ಸಹ ಕಾರಣಾಂತರಗಳಿಂದ ಮುಂದುವರೆಯಲಿಲ್ಲ. ಇದಾದ ಬಳಿಕ ಸಾಹಸ ನಿರ್ದೇಶಕ ರವಿವರ್ಮ ಮೂವರನ್ನ ಬೆಳ್ಳಿ ತೆರೆಯ ಮೇಲೆ ಒಂದು ಮಾಡುವ ಪ್ರಯತ್ನ ಮಾಡಿದ್ದರು. ಮಾತುಕತೆಯೂ ನಡೆದಿತ್ತು. ಇದ್ರ ನಡುವೆ ಈಸೂರು ದಂಗೆ ಸಿನಿಮಾದಲ್ಲಿ ಅಣ್ಣಾವ್ರ ಮಕ್ಕಳು ಕಾಣಿಸಿಕೊಳ್ಳಲಿದ್ದಾರೆ ಎಂಬ ಸುದ್ದಿ ಎರಡು ಸಾವಿರ ಹದಿನೈದರ ಆಚೀಚೆ ವ್ಯಾಪಕವಾಗಿ ಹರಡಿತ್ತು. ವಿಧಿಯಾಟ ಅದು ಆಗಲಿಲ್ಲ. ಅಪ್ಪು ಅಗಲುವ ಮುನ್ನ ಶಿವಣ್ಣ, ರಾಘಣ್ಣ ಹಾಗೂ ಪುನೀತ್ ಜೊತೆಯಲ್ಲಿ ಮಾಡಲಿರುವ ಸಿನಿಮಾ ಶುರುವಾಗಿಯೇ ಆಗುತ್ತೆ ಎನ್ನುವ ವಾತಾವರಣ ಕೂಡ ನಿರ್ಮಾಣವಾಗಿತ್ತು. ಟಗರು ಚಿತ್ರದ ಅಭೂತಪೂರ್ವ ಗೆಲುವು ಬುನಾದಿಯನ್ನು ಹಾಕಿತ್ತು. ಟಗರು ಎರಡು ಚಿತ್ರಕ್ಕೆ ಅಪ್ಪು ಅವರನ್ನ ಕರೆತರುವ ಬಗ್ಗೆ ಚರ್ಚೆಯೂ ಆಗಿತ್ತು. ಈ ವಿಷಯವನ್ನು ನಿರ್ದೇಶಕ ಸೂರಿ ಅವರೇ ಶಿವಣ್ಣ ಹಾಗೂ ಅಪ್ಪು ಇಬ್ಬರ ಬಳಿ ಮಾತನಾಡಿದ್ದರು. ಆಗ ಅಪ್ಪು ಅವರು ಈ ಸಿನಿಮಾವನ್ನು ನಮ್ಮ ನಿರ್ಮಾಣ ಸಂಸ್ಥೆಯ ಮೂಲಕ ಮಾಡ್ತೀನಿ ಅಂತಾನೂ ಅಂದಿದ್ದರು. ಆದ್ರೆ ದುರಾದೃಷ್ಟ ಇದು ಆಗಲಿಲ್ಲ. ಇದೆಲ್ಲ ಯಾಕೆ ಪುನೀತ್ ನಮ್ಮೆಲ್ಲರನ್ನ ಅಗಲುವ ಮುನ್ನ ಕೆಲವೇ ದಿನದ ಹಿಂದೆ ನಿರ್ದೇಶಕ ಹರ್ಷ ಕಥೆಯೊಂದನ್ನ ಮಾಡಿಕೊಂಡಿದ್ದರು. ಶಿವಣ್ಣ ಬಳಿ ಚರ್ಚೆಯೂ ಮಾಡಿದ್ದರು. ಚಿತ್ರದ ಒಂದೆಳೆಯನ್ನ ಕೇಳಿದ್ದ ಶಿವಣ್ಣ ಕೂಡ ಸಿಕ್ಕಾಪಟ್ಟೆ ಇಂಪ್ರೆಸ್ ಆಗಿದ್ದರು. ಇನ್ನೇನೋ ಪುನೀತ್ ಹತ್ರ ಹೋಗಿ ಕತೆಯ ಕುರಿತು ಹರ್ಷ ಹಾಗೂ ಶಿವಣ್ಣ ಚರ್ಚೆ ಮಾಡಬೇಕು. ಅಷ್ಟರಲ್ಲಿ ಕನ್ನಡಿಗರ ಪ್ರೀತಿಯ rajkumar ಬಾರದೂರಿಗೆ ಹೊರಟು ಹೋದರು.
ಹೀಗೆ ಡಾ ರಾಜ್ ಅವರ ಮಕ್ಕಳನ್ನ ಒಂದೇ ಸಿನಿಮಾದಲ್ಲಿ ನೋಡಬೇಕೆನ್ನೋ ಆಶಯ ಬರೀ ಅಭಿಮಾನಿಗಳಿಗಷ್ಟೇ ಅಲ್ಲ, ಕನ್ನಡ ಚಿತ್ರ ನಿರ್ಮಾಪಕ ಹಾಗೂ ನಿರ್ದೇಶಕರಿಗೂ ಇತ್ತು. ಇದಕ್ಕೆ ಕಾಲಕಾಲಕ್ಕೆ ಅನೇಕ ಬಾರಿ ಪ್ರಯತ್ನವನ್ನು ಮಾಡಲಾಯಿತು. ಆದರೆ ಪ್ರಯತ್ನ ಯಶಸ್ವಿಯಾಗಲೇ ಇಲ್ಲ. ಅಣ್ಣಾವ್ರ ಮಕ್ಕಳನ್ನ ಒಂದೇ ಸಿನಿಮಾದಲ್ಲಿ ನೋಡುವ ಸೌಭಾಗ್ಯ ಅಭಿಮಾನಿಗಳಿಗೆ ಸಿಗಲೇ ಇಲ್ಲ. ವಿಪರ್ಯಾಸ ನೋಡಿ ಸಿನಿಮಾದಲ್ಲಿ ತ್ರಿಮೂರ್ತಿಗಳು ಒಟ್ಟಿಗೆ ಕಾಣಿಸಿಕೊಳ್ಳಲಿಲ್ಲ. ಕೊನೆ ಪಕ್ಷ ಯಾವುದಾದ್ರೂ ಒಂದು ಸಿನಿಮಾದ ಹಾಡಲ್ಲಾದರೂ ಮೂರು ಜನ ಕಾಣಿಸಿಕೊಳ್ಳಬಹುದಿತ್ತು. ಜೊತೆಯಾಗಿ ಹೆಜ್ಜೆ ಹಾಕಬಹುದಿತ್ತು, ಕುಣಿಯಬಹುದಿತ್ತು. ಆದ್ರೆ ಅದು ತಮ್ಮ ವಿಶಿಷ್ಟ ಮ್ಯಾನರಿಸಂ ಮತ್ತು ಸ್ಪೆಷಲ್ ಡೈಲಾಗ್ ಡೆಲಿವರಿಯ ಚಾಕಚಕ್ಯತೆಯಿಂದಲೇ ಕಮಾಲು ಮಾಡಿರುವವರು jaggesh. ಹೀರೋಯಿಸಂ ಅಂದರೆ ಜನರಿಗಿದ್ದ ಕಲ್ಪನೆಯನ್ನು ಮೀರಿ ಮತ್ತೊಂದು ಬಗೆಯಲ್ಲಿ ಕನ್ನಡಿಗರನ್ನು ಆವರಿಸಿಕೊಂಡಿದ್ದ ನವರಸ ನಾಯಕ jaggesh ಅವರಿಗೆ ರೆಬಲ್ ಸ್ಟಾರ್ ambarish ಹಿಂದೊಮ್ಮೆ ಸಹಾಯ ಹಸ್ತ ಚಾಚಿದ್ದರು ಅನ್ನುವ ವಿಚಾರ ನಿಮಗೆ ಗೊತ್ತಾ? ಎಸ್, ನಿಮಗೆ ಗೊತ್ತೋ ಗೊತ್ತಿಲ್ಲವೋ, ಬಹುಶಃ ambarish ಸಹಾಯ ಹಸ್ತ ಚಾಚದಿದ್ದರೆ jaggesh ಎಂಬ ನವರಸ ನಾಯಕ ಚಿತ್ರರಂಗದಲ್ಲಿ ಜನ್ಮ ಪಡೆಯುತ್ತಿದ್ದರೋ ಇಲ್ಲವೋ? ಯಾಕೆಂದರೆ ಆರಂಭದಲ್ಲಿ jaggesh ಕೈ ಹಿಡಿದದ್ದು ಕೂಡ ಇದೇ ambarish. ಆಗಿನ್ನೂ jaggesh ಪೋಷಕ ಪಾತ್ರಗಳಲ್ಲಿ ನಟಿಸುತ್ತಿದ್ದರು. ನೂರಿನ್ನೂರು ರೂಪಾಯಿ ಸಂಭಾವನೆಯ ಸಣ್ಣ ಪುಟ್ಟ ಪಾತ್ರಗಳು ದೊರೆಯುವುದು jaggesh ಪಾಲಿಗೆ ದುರ್ಲಭವಾಗಿತ್ತು. ಆದರೆ ambarish ಜಗ್ಗೇಶ್ಗೆ ಫೋನ್ ಮಾಡಿ, ಇವತ್ತು ಪ್ರೊಡಕ್ಷನ್ ಕಡೆಯಿಂದ ಫೋನ್ ಬರುತ್ತೆ, ಇಷ್ಟೇ ಸಾವಿರ ಸಂಭಾವನೆ ಕೇಳು ಎಂದು ಬಿಡುತ್ತಿದ್ದರಂತೆ. ಇದೇನಿದು, ಇನ್ನೂರು ಮುನ್ನೂರು ಸಿಕ್ಕರೆ ಹೆಚ್ಚು. ಆದರೆ ಅಂಬರೀಷಣ್ಣ ಸಾವಿರಾರು ರೂಪಾಯಿ ಕೇಳು ಎನ್ನುತ್ತಿದ್ದಾರಲ್ಲ ಎಂದು ಜಗ್ಗೇಶ್ಗೆ ಆಶ್ಚರ್ಯವಾಗುತ್ತಿತ್ತಂತೆ. ಅತ್ತ ambarish ಈ ಪಾತ್ರಕ್ಕೆ jaggesh ಅನ್ನು ನಟನೆ ಬೇಕು ಎಂದು ನಿರ್ಮಾಪಕರ ಬಳಿ ಆಜ್ಞೆ ಮಾಡಿಬಿಡುತ್ತಿದ್ದರು. ಅಂಬಿಯ ಇಂಥ ಟ್ರಿಕ್ಸುಗಳಿಂದಾಗಿ jaggesh ಎಷ್ಟೇ ಹಣ ಡಿಮ್ಯಾಂಡ್ ಮಾಡಿದರೂ ಅವರಿಗೆ ಅವಕಾಶ ಗ್ಯಾರಂಟಿ. ಹೀಗೆ ತನ್ನೊಟ್ಟಿಗಿರುವವರು ಕೈತುಂಬ ಸಂಪಾದಿಸಬೇಕು ಎಂಬ ಅಪರೂಪದ ಕಾಳಜಿಯನ್ನೊಂದಿದ್ದ ambarish ಅವರ ಮೇಲೆ jaggesh ಅವರಿಗೆ ಅವತ್ತು ಗೌರವ ಇತ್ತು, ಇವತ್ತು ಗೌರವ ಇದೆ. ಇನ್ನೂ ಕೇವಲ ambarish ಮಾತ್ರ ಅಲ್ಲ, ನವರಸನಾಯಕ jaggesh ಕಂಡರೆ ಕನ್ನಡದ ಹಿರಿಯ ನಟ anantnag ಅವರಿಗೂ ಎಲ್ಲಿಲ್ಲದ ಅಕ್ಕರೆ. ಖುದ್ದು jaggesh ಹಿಂದೆ ಈ ಮಾತನ್ನ ಹೇಳಿದ್ದು ಇದೆ. anantnag ಕೊಟ್ಟಿದ್ದ ಸಲಹೆಯನ್ನು jaggesh ನೆನೆಸಿಕೊಂಡಿದ್ದು ಇದೆ. ಹೌದು, ಅಸಲಿಗೆ jaggesh ಅವರಿಗೆ ಹಿಂದೊಮ್ಮೆ anantnag ಸಲಹೆಯನ್ನ ನೀಡಿದ್ದರು. ಆ ಸಲಹೆ ಏನು ಅನ್ನುವುದು ಇವತ್ತು ಕೂಡ ನಿಗೂಢವಾದರೂ ಹಿಂದೊಮ್ಮೆ jaggesh anantnag ಹೇಳಿದ್ದ ಭಯಂಕರ ಮಾತನ್ನ ನೆನಪಿಸಿಕೊಂಡಿದ್ದರು. ನಾನು ಶೇಷಾದ್ರಿಪುರ ಕಾಲೇಜಿನಲ್ಲಿ ಪಿಯುಸಿ ಓದುವಾಗ ಸ್ವಸ್ತಿಕ್ ಚಿತ್ರಮಂದಿರದಲ್ಲಿ ಚಂದನದ ಗೊಂಬೆ, ಗೀತಾಂಜಲಿಯಲ್ಲಿ ಕನ್ನೇಶ್ವರ ರಾಮ, ನಾನಿನ್ನ ಬಿಡಲಾರೆ, ಅನುಪಮ ಸೇರಿದಂತೆ ಅನೇಕ ಚಿತ್ರಗಳನ್ನು ನೋಡಿ ಅವರನ್ನು ತುಂಬಾ ಇಷ್ಟಪಟ್ಟಿದ್ದೆ ಎಂದಿದ್ದ jaggesh ಒಂದು ಸಾವಿರ ಒಂಬೈನೂರ ಎಂಬತ್ಮೂರರಲ್ಲಿ ಶ್ವೇತ ಗುಲಾಬಿ ಚಿತ್ರದಲ್ಲಿ ಖಳಪಾತ್ರ ಮಾಡಿದ್ದೆ ಎಂದು ಆ ದಿನಗಳನ್ನ ಮೆಲುಕು ಹಾಕಿದ್ದರು. ಶ್ವೇತ ಗುಲಾಬಿ ಚಿತ್ರದ ಚಿತ್ರೀಕರಣದ ದಿನಗಳನ್ನು ನೆನೆಯುತ್ತಾ ಕ್ಲೈಮ್ಯಾಕ್ಸ್ ಚಿತ್ರೀಕರಣ ನಡೆಯುತ್ತಿರುವಾಗ anantnag ಸರ್ ಒಬ್ಬರೇ ಕೂತು ವಾಚ್ ತಿರುಗಿಸುತ್ತಿದ್ದರು.
ನಾನು ಮಾತನಾಡಿಸುವ ಆಸೆಯಿಂದ ಒಂದು ಪ್ರಶ್ನೆ ಕೇಳಿದೆ. ಅದಕ್ಕೆ ಅವರು ಕೊಟ್ಟ ಉತ್ತರಕ್ಕೆ ಹೆದರಿ ಅಲ್ಲಿಂದ ಓಡಿಹೋದೆ. ಆ ಉತ್ತರ ಮಾತ್ರ ಹೇಳಲಾರೆ. ಅದು ಭಯಂಕರ. ನಂತರ ನಾನು ನಾಯಕನಾಗಿ ಗಣೇಶ ವಾಸ್ತುಪ್ರಕಾರ ನಟಿಸುವಾಗ ಆ ಮಾತು ನೆನೆದು ಒಬ್ಬನೇ ಜೋರಾಗಿ ನಗುತ್ತಿದ್ದೆ ಎಂದು ಹಿಂದೊಮ್ಮೆ jaggesh ಹೇಳಿದ್ದರು. ಒಟ್ಟಾರೆಯಾಗಿ jaggesh ವೃತ್ತಿ ಜೀವನದಲ್ಲಿ ನೆಲೆ ನಿಲ್ಲಲು ಪ್ರಮುಖವಾಗಿ ಕಾಳಜಿ ವಹಿಸಿದವರಲ್ಲಿ ambarish ಪ್ರಮುಖರು. ತಮ್ಮ ಅನುಭವದಿಂದ jaggesh ಅವರಿಗೆ ಮಾರ್ಗದರ್ಶನ ನೀಡಿದವರಲ್ಲಿ anantnag ಕೂಡ ಒಬ್ಬರು. ಒಟ್ಟಿನಲ್ಲಿ ಈ ಎರಡು ದಶಕಗಳಲ್ಲಿ ಹಲವು ಬಗೆಯ ವೈವಿಧ್ಯಮಯ ಪಾತ್ರಗಳನ್ನು ನೀಡಿದ್ದಾರೆ. ನಿರ್ಮಾಪಕರ ಪಾಲಿಗೆ ಕಲೆಕ್ಷನ್ ಕಿಂಗ್ ಆಗಿರುವ jaggesh ಅಂದಿನಿಂದ ಇಂದಿನವರೆಗೂ ನಿರ್ಮಾಪಕ ಹೂಡಿದ ಹಣಕ್ಕೆ ಮಿನಿಮಮ್ ಗ್ಯಾರಂಟಿ ನೀಡುವ ಏಕೈಕ ನಟ ಕೂಡ ಹೌದು. ತಮ್ಮ ವಿಶಿಷ್ಟ ಮ್ಯಾನ.